ಹಾಯ್ ಫ್ರೆಂಡ್ಸ್, ಬಲ್ಲಾಲ್ಸ್ ಕ್ಯಾಬೂಸಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ ಆರ್ ಶೆಟ್ಟಿ. ಇವತ್ತು ನೋಡಿ, ನಾನು ಈ ಅರಶಿನ ಕುಂಕುಮದ ಬಟ್ಟಲನ್ನು ಯಾವ ಥರ ಜೋಡಿಸೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇನ್ನೇನು ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಗಣೇಶ ಹಾಗೂ ನವರಾತ್ರಿ ಬೆನ್ ಬೆನ್ನಿಗೆ ಇದೆ. ಈ ಟೈಮಲ್ಲಿ ನಮ್ಮ ತುಳುನಾಡಿನಲ್ಲಿ ಸಾಮಾನ್ಯವಾಗಿ ಮನೆಗೆ ಬಂದ ಮುತ್ತೈದೆ ಹೆಂಗಸರಿಗೆ ಅರಶಿನ ಕುಂಕುಮದ ಒಂದು ಕೊಡುವ ಅಭ್ಯಾಸವನ್ನ ನಾವಿಲ್ಲಿ ಮಾಡ್ಕೊಂಡಿದ್ದೇವೆ, ಹೌದಲ್ಲ? ಹಾಗಾಗಿ ಆ ಅರಶಿನ ಕುಂಕುಮದ ಬಟ್ಲನ್ನ ಯಾವ ತರ ನಾವು ಜೋಡಿಸೋದು ಅಂತ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೇನೆ. ಅದು ಅಲ್ಲದೆ ನೀವು ನಿಮ್ಮ ಮನೆಯಲ್ಲಿ ಇದನ್ನ ಡಿಫ್ರೆಂಟ್ ಆಗಿ ಮಾಡ್ತೀರಾದ್ರೆ ಅದನ್ನ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನ ಫಾಲೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಕೊನೆಯಲ್ಲಿ ಲೈಕ್ ಕೊಡ್ಲಿಕ್ಕೆ ಮರಿಬೇಡಿ ಪ್ಲೀಸ್. ನೋಡಿ, ಅರಶಿನ ಕುಂಕುಮದ ಬಟ್ಟನ್ನು ರೆಡಿ ಮಾಡುವಾಗ ಒಂದು ಪ್ಲೇಟ್ ಬೇಕು. ಈ ಪ್ಲೇಟನ್ನು ಸಪೋಸ್ ಅವರಿಗೆ ಕೊಡ್ತೀರಾದ್ರೆ ಸ್ವಲ್ಪ ದೊಡ್ಡ ಗಾತ್ರದ ಪ್ಲೇಟನ್ನೇ ತಗೊಳ್ಳಿ. ಎಲ್ಲವೂ ಚೆನ್ನಾಗಿ ಇದರಲ್ಲಿ ಜೋಡಿಸಿಟ್ಕೊಳ್ಬಹುದು. ಲೈಟ್ ವೆಯ್ಟಲ್ಲಿ ಈಗ ಬರ್ತದೆ ಮಾರ್ಕೆಟಲ್ಲಿ. ಸರಿ, ಮೊದಲಿಗೆ ಆ ಪ್ಲೇಟ್ನ ಮೇಲೆ ಒಂದು ಬ್ಲೌಸ್ ಪೀಸ್, ಬ್ಲೌಸ್ ಪೀಸು ಅಷ್ಟೇ ಅವರಿಗೆ ಯೂಸ್ ಆಗುವಂತಹ ಬ್ಲೌಸ್ ಪೀಸ್ಗಳನ್ನೇ ಕೊಡುವ ಆದಷ್ಟು. ನಂತರ ಎರಡು ವೀಳ್ಯದೆಲೆ, ವೀಳ್ಯದೆಲೆಯ ಚೊಟ್ಟು ನಮ್ಮ ಕಡೆ ಇರಬೇಕು ಹರಿವಾಣದಲ್ಲಿ ಇಡುವಾಗ. ಒಂದು ಎರಡು ಅಡಿಕೆ ಅದರ ಮೇಲೆ ಇಟ್ಟೆ. ಅರಶಿನ ಕುಂಕುಮದ ಪ್ಯಾಕೆಟ್ ಇದು ಮಾರ್ಕೆಟಲ್ಲಿ ಎರಡರಿಂದ ಐದು ರೂಪಾಯಿಗೆ ಸಿಗ್ತದೆ, ಅದನ್ನು ಇಡುವಂಥದ್ದು. ಎರಡು ಬಳೆ. ಸಪೋಸ್ ನೀವು ವಯಸ್ಸಾದವರಿಗೆ ಕೊಡ್ತೀರೋ ಅಥವಾ ತುಂಬು ಗರ್ಭಿಣಿಯರಿಗೆ ಕೊಡ್ತೀರೋ ಆಗ ನೀವು ಒಂದು ಫುಲ್ ಡಜನನ್ನು ತಗೊಳ್ಳಿ. ಯಾಕಂದರೆ ಅವರಿಗೆ ತುಂಬ ಇಷ್ಟ ಆಗ್ತದೆ, ತುಂಬ ಖುಷಿ ಪಡ್ತಾರೆ. ಅನುಭವಸ್ಥರಿರಲಿ ಅಥವಾ ಬಸ್ರಿ ಹೆಂಗಸರಿರಲಿ, ಅವರಿಗೆಲ್ಲ ಸ್ವಲ್ಪ ಆಸೆ ಇರ್ತದೆ. ಹಾಗಾಗಿ ಒಂದು ಡಜನ್ನಷ್ಟು ಬಳೆಯನ್ನು ಇಡಿ. ಆ ಬಳೆಯನ್ನು ತಗೊಳ್ಳುವಾಗಲೂ ಅಷ್ಟೇ friends, two four two six ಸೈಜ್ನ ಬಳೆಗಳನ್ನು ತಗೊಳ್ಳಿ. ಅಲ್ಲದೆ ಒಂದು ಆರು ಎಕ್ಸ್ಟ್ರಾ ಟೂ ಏಯ್ಟ್ ಬಳೆಗಳನ್ನು ಸಹ ತಂದಿಡಿ. ಯಾಕಂದರೆ ಕೆಲವರ ಕೈ ನೋಡಲಿಕ್ಕೆ ಪುಟಾಣಿ ಇದ್ರೂ ಸ್ವಲ್ಪ ಹಾರ್ಡ್ ಆಗಿರ್ತದೆ, ಹಾಗಾಗಿ ಬಳೆ ಸೈಜ್ ತುಂಬಾನೇ ಡಿಫ್ರೆಂಟ್ ಆಗಿರ್ತದೆ. ಮೂರು ಸೈಜ್ನ ಬಳೆಗಳನ್ನು ತಂದಿಟ್ಕೊಳ್ಳಿ. ಈಗ ನಾನಿಲ್ಲಿ ಎರಡು ಬಳೆಯನ್ನು ಇಡ್ತಾ ಇದ್ದೇನೆ. ನಂತರ ದಕ್ಷಿಣೆ, ನಮ್ಮಿಂದ ಎಷ್ಟು ಕೊಡ್ಲಿಕ್ಕಾಗ್ತದೆ ಅಷ್ಟು ದಕ್ಷಿಣೆಯನ್ನ ಇಡಬಹುದು. ಅಷ್ಟೇ ಬೇಕು ಇಷ್ಟೇ ಬೇಕಂತೇನಿಲ್ಲ.
ಅರಶಿನ ನೋಡಿ, ಅಕ್ಷತೆ, ಅರಶಿನವನ್ನು ಹಾಕಿ ಮಾಡಿದಂತಹ ಅಕ್ಷತೆ. ಕೆಂಪು ಅಕ್ಷತೆಗಳನ್ನು ನಾವು ಸಾಮಾನ್ಯವಾಗಿ ಗಣಪತಿ ಹಾಗೂ ಸತ್ಯನಾರಾಯಣ ದೇವರಿಗೆ ಮಾತ್ರ ರೆಡಿ ಮಾಡ್ಕೊಳ್ತೇವೆ. ಸ್ವಲ್ಪ ಅಕ್ಕಿಗೆ ಎರಡು ಹನಿ ನೀರನ್ನು ಚಿಮುಕಿಸಿ ಅರಶಿನವನ್ನ ಮಿಕ್ಸ್ ಮಾಡಿದಂತಹ ಅಕ್ಷತೆಯ ಕಾಳು ಅದನ್ನ ಸೈಡಿಗಿಡಿ. ಬ್ಲೌಸ್ ಪೀಸ್ನ ಮೇಲೆ ಇಡಬೇಡಿ, ಯಾಕಂದ್ರೆ ಕಲರ್ ತಾಗಿದ್ರೆ ಬ್ಲೌಸ್ ಪೀಸ್ ವೇಸ್ಟ್ ಆಗ್ತದೆ. ಇದನ್ನು ನಾವು ಅವರಿಗೆ ಅರಶಿನ ಕುಂಕುಮವಾದ ಹರಿವಾಣವನ್ನು ಕೊಟ್ಟು ನಮಸ್ಕರಿಸುವಾಗ ಅವರು ನಮಗೆ ರಿಟರ್ನ್ ನಮಗೆ ಆಶೀರ್ವಾದಕ್ಕೆ ಅದನ್ನು ಹಾಕ್ತಾರೆ. ಎರಡು ಹೂವು, ಹೂವು ಅಷ್ಟೇ, ಮಲ್ಲಿಗೆ ಇದ್ರೆ ಮಲ್ಲಿಗೆಯನ್ನು ಸಹ ಇಟ್ಕೊಳ್ಬಹುದು. ಸೀಸನಲ್ಲಾಗಿ ಯಾವ ಹಣ್ಣು ಸಿಗ್ತದೆ ಆ ಹಣ್ಣನ್ನು ನಾವು ಯೂಸ್ ಮಾಡ್ಕೊಳ್ಳುವ. ನಮ್ಮ ಮನೆಯಲ್ಲಿ ಮಾವಿನ ಹಣ್ಣು ಇತ್ತು, ಸೊ ಅದನ್ನು ನಾನು ಇಟ್ಟು ತೋರಿಸ್ತಾ ಇದ್ದೇನೆ. ಮೊಸಂಬಿ, ಬಾಳೆಹಣ್ಣು ಯಾವುದು ಸಹ ಆಗಬಹುದು. ಚೊಟ್ಟು ಮಾತ್ರ ನಮ್ಮ ಸೈಡಿಗೆ ಇರಬೇಕು. ನಂತರ ನೋಡಿ, ಸ್ವಲ್ಪ ಆ ಕಡೆ ಇಡುವ, ಕಾಣಿಸೋದಿಲ್ಲ ಅಲ್ಲ. ತೆಂಗಿನಕಾಯಿ, ತೆಂಗಿನಕಾಯಿಯನ್ನ ಈ ಥರ ಜೋಡಿಸಿಡಬೇಕು. ಇದನ್ನು ಕೊಟ್ಟು ಆಶೀರ್ವಾದ ಪಡ್ಕೊಳ್ಳುವುದು ಸಂಪ್ರದಾಯ. ಅದು ಅಲ್ಲದೆ ಆ ವರಮಹಾಲಕ್ಷ್ಮಿ ಪೂಜೆ ದಿನ ಪುಟಾಣಿ ಮಕ್ಕಳು ಸಹ, ಹೆಣ್ಮಕ್ಳು ಬರ್ತಾರೆ. ಅವರಿಗಾಗಿ ಒಂದೆರಡು ಬುಕ್ಸ, ಪೆನ್ಸಿಲ, ಪೆನ್ನ ಏನಾದರೂ ಒಂದು ತಂದಿಟ್ಕೊಳ್ಳಿ. ಪುಟಾಣಿ ಪರ್ಸ್ಗಳೆಲ್ಲ ಮಾರ್ಕೆಟಲ್ಲಿ ಸಿಗ್ತದೆ. ಅದನ್ನು ಕೊಟ್ಟರೆ ಆ ಪುಟಾಣಿಗಳು ಸಹ ತುಂಬ ಖುಷಿಯಿಂದ ಇರ್ತಾರೆ. ಮನೆಗೆ ಬಂದ ಪುಟಾಣಿಗಳಿರಲಿ, ಮುತ್ತೈದೆಯವರಿರಲಿ, ಹಾಗೆ ಕಳಿಸೋದು ಸೂಕ್ತ ಅಲ್ಲ. ಹಾಗಾಗಿ ಪಾನಕವ, ಹಾ ಟೀ ಕಾಫಿಯೋ, ಈಗ ಅಂತೂ ಮಳೆಗಾಲ ತಂಪಾಗಿದೆ, ಟೀ ಕಾಫಿ ಅಥವಾ ಏನಾದರೂ ಮನೆಯಲ್ಲಿ ಮಾಡಿದಂತಹ ಸ್ವೀಟ್ ಇದ್ರೆ ಅದನ್ನು ಕೊಡಿ. ಗರ್ಭಿಣಿ ಸ್ತ್ರೀಯರಿದ್ರೆ ಅವರಿಗೊಂದು ಊಟ ರೆಡಿ ಮಾಡಿದ್ರು ತುಂಬಾನೇ ಒಳ್ಳೇದು, ಅವರಂತೂ ತುಂಬ ಖುಷಿ ಪಡ್ತಾರೆ. ಎಸ್ ಫ್ರೆಂಡ್ಸ್, ಈ ವಿಡಿಯೋ ಅಥವಾ ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡ್ಲಿಕ್ಕಂತೂ ಮರಿಬೇಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಈ ಬಲ್ಲಾಲ್ಸ್ ಕ್ಯಾಬೂಸ್ ಮೇಲಿರಲಿ. Thanks for watching.